ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತು ಕೂಡ ಒಂದು ಬ್ಲೌಸ್ ಕಟಿಂಗನ್ನು ತೋರಿಸ್ತಾ ಇದ್ದೀನಿ. ಇದು ಕೂಡ new customers blouse, first time ಕೊಟ್ಟಿದ್ದಾರೆ. ಇದು ಬಂದು ಬ್ಲೌಸ್ನ ಸ್ಟಿಚ್ ಮಾಡಬೇಕಾಗಿರೋದು. ಇದು ಬಂದು ಅಳತೆ ಬ್ಲೌಸ್. ಯಾವ ರೀತಿ ಅಳತೆ ತಗೊಂಡು ಕಟಿಂಗ್ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಇದನ್ನು ತೋಳ್ ಡಿಸೈನ್ ಹೇಳಿದ್ದಾರೆ ಮತ್ತು ಬ್ಯಾಕ್ ಕೂಡ ಡಿಸೈನ್ ಹೇಳಿದ್ದಾರೆ. ಎರಡೂ ಕೂಡ ಡಿಸೈನ್ ಮಾಡ್ತೀನಿ. ಇದರ ಡಿಸೈನು ತೋಳಿಂದು ಮತ್ತು ಬ್ಯಾಕಿಂದ ಎರಡೂ ಕೂಡ ತೋರಿಸ್ತೀನಿ. ಯಾಕೆ ನಾನು ವಿಡಿಯೋ ಮಾಡೋಕ್ಕಾಗ್ತಾ ಇಲ್ಲ ಅಂತಂದರೆ, ನಾನು ಸ್ಟೂಡೆಂಟ್ ಇರ್ತಾರೆ, ಅವ್ರ ಜೊತೆ ಮಾತಾಡಿಕೊಂಡು ಅಥವಾ ಹಂಗೇನೆ ಸ್ಟಿಚ್ ಮಾಡಿಬಿಟ್ಟಿರ್ತೀನಿ, ಅದು ವಿಡಿಯೋ ಮಾಡ್ಕೊಂಡಿರಲ್ಲ, ಹಂಗಾಗಿ ವಿಡಿಯೋಗಳ್ನ ಹಾಕೋಕ್ಕಾಗ್ತಾ ಇಲ್ಲ ನನ್ನ ಕೈಲಿ. ಬೇರೆ ಟೈಮಲ್ಲಿ ನಾನು ವಿಡಿಯೋ ಮಾಡಿದಾಗ ಮಾತ್ರನೇ ಹಾಕ್ತಾ ಇದ್ದೀನಿ. ಈಗ ಫಸ್ಟು ನಾವು ತೋಳನ್ನು ಅಳತೆ ತೆಗೆದುಕೊಳ್ಳೋಣ. ಇಲ್ಲಿ ಇದು ಒಂದು ಸ್ಯಾರಿ ಈ ಥರ ಇದೆ. ಇದರಲ್ಲಿ ನಾವು ಪ್ಯಾಚ್ ವರ್ಕ್ ಅಂದರೆ ನಾವು ಅಲ್ಲಿ ಡಿಸೈನ್ ಹೇಳಿದ್ದಾರೆ ಅದನ್ನು ಮಾಡ್ತೀನಿ, ಮತ್ತು ತೋಳಿಗೂ ಕೂಡ ಇದನ್ನು ಡಿಸೈನ್ ಮಾಡ್ತಾ ಇದ್ದೀನಿ. ಫಸ್ಟು ಲೈನಿಂಗ್ ಕಟ್ ಮಾಡ್ಕೊಳ್ಳೋಣ. ಉದ್ದ ತೋಳಾಗಿರೋದ್ರಿಂದ ಏನು ನಾವು ಲೆಂತ್ ಇರುತ್ತೋ, ಲೆಂತ್ ಜಾಸ್ತಿ ಇರುತ್ತೋ ಆ ಕಡೆ, ಅಂದರೆ ಏನು ಕಟಿಂಗ್ ಮಾಡಿಸ್ಕೊಂಬಂದಿರ್ತೀವೋ ಆ ಎಡ್ಜಲ್ಲಿ ನಾವು ಫೋಲ್ಡಿಂಗನ್ನು ಮಾಡ್ಕೊಬೇಕಾಗತ್ತೆ. ಈ ರೀತಿ ಫೋಲ್ಡಿಂಗ್ ಮಾಡ್ಕೊಂಡು ನೀಟಾಗಿ ಪ್ರೆಸ್ಸಿಂಗ್ ಮಾಡ್ಕೊಳ್ಳಿ. ಪ್ರೆಸ್ಸಿಂಗ್ ಮಾಡ್ಕೊಂಡಾದ್ಮೇಲೆ ಎಡ್ಜಿಗೆ ನಾವು ಮಾರ್ಕನ್ನು ಹಾಕೊಬೇಕಾಗತ್ತೆ. ಈ ರೀತಿ ಹಾಕ್ಕೊಂಡು ಕಟ್ ಮಾಡ್ತಾ ಇದ್ದೀನಿ. ನೀವು ತೋಳನ್ನು ಇದೇ ರೀತಿ ಕಟ್ ಮಾಡಬೇಕು ಅಂತ ಏನಿಲ್ಲ, ತೋಳನ್ನು ಇಟ್ಟು ಕೂಡ ನೀವು ಕಟಿಂಗ್ ಮಾಡ್ಬೋದು. ಅಂದರೆ ಸ್ಲೀವ್ ಏನಿರುತ್ತೆ ರೆಡಿ, ಇಲ್ಲಿ ನಾನು ಹಾಫ್ ಇಂಚ್ಗೆ ಒಂದು ಮಾರ್ಕ್ ಹಾಕ್ತಾ ಇದ್ದೀನಿ. ಇಲ್ಲಿ ಏನಿರುತ್ತೋ ನೀವು ರೆಡಿ ಟು ಸ್ಟಿಚ್ ಏನಿರುತ್ತೋ ಅದನ್ನು ನೀಟಾಗಿ ಇಟ್ಬಿಟ್ಟು ಕರೆಕ್ಟಾಗಿ ಅಷ್ಟೇ ಬೇಕು ಅಂದರೆ ಇದು ಸ್ಟಿಚಿಂಗಿಗೆ ಹೋಗುತ್ತೆ. ಇಲ್ಲೇ ಸ್ಟಿಚ್ ಇದೆಯೋ ಅಲ್ಲಿಗೊಂದು ಮಾರ್ಕ್ ಹಾಕ್ಕೊಳ್ಳಿ, ಅಲ್ಲಿಗೆ ಮಾರ್ಕ್ ಹಾಕೊಂಡು ಅಲ್ಲಿಂದ ಹಾಫ್ ಇಂಚ್ಗೊಂದು ಮಾರ್ಕ್ ಹಾಕ್ಕೊಳ್ಳಿ. ಮತ್ತು ಇಲ್ಲೂ ಅಷ್ಟೇನೆ ಕರೆಕ್ಟಾಗಿ ಏನಿರುತ್ತೋ ಈ ಎಡ್ಜಿಗೆ ಈ ಈ ಈ ಥರ ಹಾಕೊಂಡಾಗ ಅವ್ರದ್ದು ಎಷ್ಟಿದೆಯೋ ಕರೆಕ್ಟಾಗಿ ಅಷ್ಟೇ ಸ್ಟಿಚ್ಗೆ ನಾವು ಹಾಕ್ಕೊಬೋದು. ನೋಡಿ, ಇಲ್ಲಿ ಒಂದು ಮಾರ್ಕನ್ನು ಹಾಕ್ಕೊಂಡಿದ್ದೀನಿ, ಇಲ್ಲಿಂದ ಹಾಫ್ ಇಂಚ್ ಒಂದು ಮಾರ್ಕನ್ನು ಹಾಕೊತಾ ಇದ್ದೀನಿ. ಇವಾಗ ನಾವು ಡೌನಿಂಗ್ ಎಷ್ಟು ತಗೊಬೇಕು ಅನ್ನೋ ಪ್ರಾಬ್ಲಮ್ಮೇ ಇರಲ್ಲ ನಮಗೆ. ಆರಾಮಾಗಿ ಅಲ್ಲಿ ಎಷ್ಟಿರುತ್ತೋ ಅಷ್ಟೇ ನಮಗೆ ಡೌನಿಂಗ್ ಸಿಗುತ್ತೆ. ಮತ್ತು ಆರ್ಮೋಲ್ ರೌಂಡಿಂಗು ಕೂಡ ಆಲ್ರೆಡಿ ಸಿಕ್ಕಿರುತ್ತೆ. ಈಗ ಒಂದ್ಸಲ ಚೆಕ್ ಮಾಡೋಣ ಅವ್ರದ್ದು ಎಷ್ಟಿರ್ಬೋದು ಅಂತ ಚೆಕ್ ಮಾಡೋಣ ಒಂದ್ಸಲ. ನೋಡಿ, ಕರೆಕ್ಟಾಗಿ ಮೂರುವರೆನೇ ತಗೊಂಡಿರ್ತಾರೆ. ಹತ್ತು ಇಂಚು ಸ್ಲೀವ್ ಅಂದಾಗ ನೋಡಿ ಹತ್ತು ಇಂಚು ಸ್ಲೀವ್ ಇದು, ಹತ್ತುವರೆ ಹತ್ತುವರೆ ಸ್ಲೀವ್ಗೆ ಅಷ್ಟೇ ಸಿಗುತ್ತೆ ಅದು. ಏನು ನಮ್ಗೆ ಮೂರುವರೆನೇ ಇರುತ್ತೆ. ಇದನ್ನು ನೀಟಾಗಿ ಒಂದು ಶೇಪನ್ನು ಕೊಟ್ಕೊಳ್ಳಿ. ಈ ಶೇಪ್ ಹಾಕೋದಕ್ಕೆ ನಾನೊಂದು ಫಾರ್ಮುಲಾ ತೋರಿಸಿದ್ದೀನಿ, ಅದನ್ನು ಫಾಲೋ ಮಾಡ್ಬೋದು. ಇಲ್ಲಾಂದರೆ ಕೈಯಲ್ಲಿ ಕೂಡ ನೀವು ಪ್ರಾಕ್ಟೀಸನ್ನು ಮಾಡ್ಕೊಬೋದು. ಇದನ್ನು ನೀಟಾಗಿ ಕಟ್ ಮಾಡಿಕೊಂಡು ತೆಕ್ಕೊಂಬಿಡೋಣ. ಇಲ್ಲಿ ನಾನು ಯಾವುದೇ ಒಂದು ಪೀಸನ್ನು ಅಟ್ಯಾಚ್ ಮಾಡೋಷ್ಟು ಇಲ್ಲ, ತೋಳಿಗೆ ಯಾವುದೇ ಬಟ್ಟೆಯನ್ನು ಅಟ್ಯಾಚ್ ಮಾಡೋಷ್ಟಿಲ್ಲ, ಇದೇ ಕರೆಕ್ಟಾಗಿ ಸಿಗುತ್ತೆ.
ಈಗ ಏನು ಉಳಿದಿದೆಯೋ ಆ ಬಟ್ಟೆನ ಓಪನ್ ಮಾಡ್ಕೊತಾ ಇದ್ದೀನಿ. ಓಪನ್ ಮಾಡಿಕೊಂಡು ಕರೆಕ್ಟಾಗಿ ಮತ್ತೆ ಪ್ರೆಸ್ಸಿಂಗನ್ನು ಮಾಡ್ಕೊಳ್ಳಿ. ಒಂದೇ ಸಲ ಕಟ್ ಮಾಡಬೇಡಿ. ಕೆಲವೊಂದು ಸಲ ಏನಾಗುತ್ತೆ, ಬ್ಯಾಕು ಮತ್ತು ಫ್ರಂಟ್ ಕಟ್ ಮುಂಚೆ ಎಲ್ಲ ನಾನು ಒಂದೇ ಸಲ ಕಟ್ ಮಾಡ್ತಾ ಇದ್ದೆ, ಅವಾಗ ಒಂದು ಸ್ವಲ್ಪ ವೇರಿಯೇಷನ್ ಬರ್ತಾ ಇತ್ತು, ಒಂದು ಸ್ವಲ್ಪ ಪ್ರಾಬ್ಲಮ್ ಬರ್ತಾ ಇತ್ತು. ಈಗ ಬೇರೆ ಬೇರೆನೇ ಕಟ್ ಮಾಡ್ತೀನಿ. ಬ್ಲೌಸ್ ಉದ್ದ ಎಷ್ಟಿದೆ ಫಸ್ಟು ನೋಡ್ಕೊಳ್ಳೋಣ. ಬ್ಲೌಸ್ ಲೆಂತ್ ಎಷ್ಟಿದೆ ನೋಡ್ಕೊಳ್ಳಿ. ಇದು ಕರೆಕ್ಟಾಗಿ ಅವ್ರಿಗಾಗುತ್ತಂತೆ. ಹಂಗಾಗಿ ಏನು ಇದೆಯೋ ಅದನ್ನು ಹದಿಮೂರು ಹದಿನಾಲ್ಕು ಇಂಚಿದೆ ಫ್ರೆಂಡ್ಸ್. ಹದಿನಾಲ್ಕು ಇಂಚು ಒಂದು ಇಂಚ್ ಎಕ್ಸ್ಟ್ರಾ ತಗೊಂಡು ಹದಿನೈದು ಇಂಚ್ಗೆ ನಾನಿಲ್ಲಿ ಮಾರ್ಕನ್ನು ಮಾಡ್ಕೊತಾ ಇದ್ದೀನಿ. ಮಾಡ್ಕೊಳ್ಳಿ. ಚೆಸ್ಟ್ ಎಷ್ಟಿದೆ ಫಸ್ಟು ನೋಡ್ಕೊಳ್ಳೋಣ. ಉಕ್ಸ್ ಕಡೆ ನೋಡ್ಕೊಬೇಡಿ, ರಿಂಗ್ ಕಡೆನೇ ನೋಡ್ಕೊಳ್ಳಿ. ಇದು ಬಂದು ಒಂಬತ್ತುವರೆ ಇದೆ ಫ್ರೆಂಡ್ಸ್, ಒಂಬತ್ತುವರೆ ಇದೆ ಸುತ್ತಳತೆ ಬಂದು. ನಾನಿಲ್ಲಿ ಬ್ಯಾಕಲ್ಲಿ ಒಂಬತ್ತು ಇಂಚನ್ನು ತೆಗೆದುಕೊತಾ ಇದ್ದೀನಿ. ಹಾಫ್ ಇಂಚ್ ಕಡಿಮೆ ಮಾಡ್ತೀನಿ, ಟೂ ಇಂಚಸ್ ಮಾರ್ಜಿನ್ಗೋಸ್ಕರ ತೆಗೆದುಕೊಳ್ಳೋಣ. ಇದು ಒಂಬತ್ತುವರೆ ಆಗಿರೋದ್ರಿಂದ ಬ್ಯಾಕಲ್ಲಿ ಮತ್ತೆ ಡಿಸೈನ್ ಕೂಡ ಬರ್ತಿರೋದ್ರಿಂದ ನಾನಿಲ್ಲಿ ಎರಡು ಮುಕ್ಕಾಲ್ವರೆಗೂ ಇಟ್ಕೊತೀನಿ. ಜಾಸ್ತಿ ಆಗಲ್ವಾ ಅಂದರೆ ಇಲ್ಲಿ ಒಂದು ಸ್ವಲ್ಪ ಇಲ್ಲಿ ಬಹು ಥರ ಬರುತ್ತೆ ಫ್ರೆಂಡ್ಸ್, ಡಿಸೈನ್ ಬರುತ್ತೆ. ಇದು ಆಲ್ಮೋಸ್ಟ್ ಒಂದು ಸ್ವಲ್ಪ back boat neck front normal ಆ ಥರ ಬರುತ್ತೆ. ಹಂಗಾಗಿ ನಾನಿಲ್ಲಿ ಒಂಬತ್ತುವರೆಗೆಲ್ಲ ನಾನು ಎದೆ ಸುತ್ತಳತೆಗೆಲ್ಲ ಆಲ್ಮೋಸ್ಟ್ ಸಿಕ್ಸ್ ಆ್ಯಂಡ್ ಹಾಫ್ ಅಥವಾ ಸೆವೆನ್ ಇಂಚಸ್ವರೆಗೂ ಹೋಗ್ಬೋದು. ನಾನಿಲ್ಲಿ ಸೆವೆನ್ ಇಂಚಸ್ಗೆ ಹೋಗ್ತಾ ಇದ್ದೀನಿ ಅಥವಾ ಸಿಕ್ಸ್ ಆ್ಯಂಡ್ ಹಾಫ್ ಹೋಗ್ತಾ ಇದ್ದೀನಿ. ಆರೂವರೆ ತಗೊತಾ ಇದ್ದೀನಿ ಫ್ರೆಂಡ್ಸ್. ಮತ್ತು ಇಲ್ಲೂ ಕೂಡ ನಾವು ಆರೂವರೆ ತೆಗೆದುಕೊಳ್ಳೋಣ. ಕಂಪಲ್ಸರಿ ನಾವೇನು ಶೋಲ್ಡರ್ ತೆಗೆದುಕೊಂಡಿರ್ತೀವೋ ಸೇಮ್ ತೆಗೆದುಕೊಳ್ಳಿ. ತೆಗೆದುಕೊಂಡ್ಮೇಲೆ ಹಾಫ್ ಇಂಚ್ ಸ್ಲೋಪ್ ಕಂಪಲ್ಸರಿ ನೀವು ತೆಗಿಲೇಬೇಕು. ಬೋಟ್ ನೆಕ್ ಅಂದಾಗ ಬೋಟ್ ನೆಕ್ ಅಥವಾ ಇದ್ರ ನೆಕ್ಕಿಗೆಲ್ಲ ನೀವು ತೆಗಿಲೇಬೇಕಾಗುತ್ತೆ. ಇಲ್ಲಿ ಒಂದು ಇಂಚ್ಗೆ ನಾನು ಇಲ್ಲೊಂದು ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ. ಬೋಟ್ ನೆಕ್ ಆ ಥರದವಕ್ಕೆಲ್ಲ ಒಂದು ಇಂಚನ್ನು ಹಾಕ್ಕೊಳ್ಳಿ, ಸಾಕಾಗುತ್ತೆ. ಅಥವಾ ಒಂದು ಕಾಲ್ಗೆ ಹೋಗ್ಬೋದು ನೀವು, ನೋಡ್ಕೊಳ್ಳಿ ಫಸ್ಟು. ಚಿಕ್ಕ ಅಳತೆಗೆಲ್ಲ ನಾನೇನು ಮಾಡ್ತೀನಿ, ಚಿಕ್ಕ ಅಳತೆ ಅಲ್ವಾ ಅಂದ್ಬಿಟ್ಟು ತುಂಬ ಇಲ್ಲಿ ಜಾಸ್ತಿ ಆಗೋ ಚಾನ್ಸಸ್ ಇರುತ್ತೆ, ನೋಡಿಕೊಂಡು ತೆಗೆದುಕೊಳ್ಳಿ. ಇದು ಬ್ಯಾಕ್ ಡಿಸೈನ್ ತೋರಿಸ್ತೀನಿ, ಇಷ್ಟೇ ಇರುತ್ತೆ, ಇನ್ನೇನು ಇರಲ್ಲ. ಇಲ್ಲಿ ಬಂದು ಡಾಟ್ ಬರುತ್ತೆ, ಡಾಟ್ ಆಮೇಲೆ ಇಟ್ಕೊತೀವಿ. ಮತ್ತು ಇಲ್ಲಿ ಒಂದು ಕಾಲು ಇಂಚ್ಗೆ ಈ ಥರ ಸ್ಲೋಪ್ ತೆಗೆದುಕೊಳ್ಳಿ. ಒಂದ್ಸಲ ಚೆಕ್ ಮಾಡೋಣ ಫ್ರೆಂಡ್ಸ್, ಕರೆಕ್ಟಾಗಿ ಇನ್ನು ಒಂದು ಇಂಚ್ ಎಕ್ಸ್ಟ್ರಾ ಇರಬೇಕು, ಏನಿದೆಯೋ ರೆಡಿ ಅದಕ್ಕೆ ಒಂದು ಇಂಚ್ ಎಕ್ಸ್ಟ್ರಾ ಇತ್ತು ಅಂದರೆ ಓಕೆ. ಇಲ್ಲಿ ಒಂದು ಇಂಚ್ ಇಲ್ಲ ಫ್ರೆಂಡ್ಸ್, ಏನಂದರೆ ಕರೆಕ್ಟಾಗಿದೆ, ಅಲ್ಲಿ ಎಷ್ಟಿದೆಯೋ ಅಷ್ಟಕ್ಕೆ ಇದೆ. ಹಂಗಾಗಿ ನಾವು ಒಂದು ಸ್ವಲ್ಪ ಮೇಲಕ್ಕೆ ಇಲ್ಲಿ ಮಾರ್ಕನ್ನು ಹಾಕೊತೀವಿ. ಕರೆಕ್ಟಾಗಿ ಅಷ್ಟಕ್ಕೆ ಇರೋದ್ರಿಂದ ಸ್ವಲ್ಪ ಮೇಲಕ್ಕೆ ನಾನು ಕಟ್ ಮಾಡ್ಕೊತೀನಿ. ಮತ್ತು ಬೋಟ್ ನೆಕ್ ಅಂದಾಗ ಸ್ವಲ್ಪ ಜಾಸ್ತಿನೇ ಬರುತ್ತೆ ಆರ್ಮೋಲ್. ನೋಡಿ, ಒಂದು ಪಾಯಿಂಟ್ ನಾನು ಮೇಲೆ ಕಟ್ ಮಾಡ್ಕೊಂಡಿದ್ದೀನಿ. ನೋಡಿ, ಕರೆಕ್ಟಾಗಿ ಸ್ಟಿಚ್ ಬರೋದ್ರಿಂದ ಇಲ್ಲಿ ಇನ್ನೊಂದು ಹಾಫ್ ಇಂಚ್ ವೇರಿಯೇಷನ್ ಬಂದರೂ ಪರವಾಗಿಲ್ಲ, ಸ್ಟಿಚಿಂಗ್ ಈಗ ಇಲ್ಲಿಗೆ ಬರುತ್ತೆ. ಮತ್ತು ಇಲ್ಲೂ ಕೂಡ ನಾನು ಇಲ್ಲಿ ಕಟ್ ಮಾಡಲೇಬೇಕು, ಇಲ್ಲಾಂದರೆ ಬ್ಯಾಕಲ್ಲಿ ಏನಾಗುತ್ತೆ ಅಂದರೆ ಒಂಥರ ಇದು ಬರುತ್ತೆ, ಚೆನ್ನಾಗಿ ಬರಲ್ಲ. ಹಂಗಾಗಿ ಇದು ಬ್ಯಾಕ್ ಪಾರ್ಟ್ ಆಯಿತು. ಸೆಂಟ್ರಲ್ ಒಂದು ನಾಚ್ ಹಾಕ್ಕೊಳ್ಳಿ. ಈಗ ಫ್ರಂಟ್ ಪಾರ್ಟನ್ನು ಕಟಿಂಗ್ ಮಾಡ್ಕೊಳ್ಳೋಣ. ಸ್ವಲ್ಪ ಜಾಸ್ತಿ ತೊಗೊಬೇಕಾಗುತ್ತೆ ಫ್ರಂಟ್ ಪಾರ್ಟು. ಮುಂಚೆ ಎಲ್ಲ ಏನು ಮಾಡ್ತಾಯಿದ್ವಿ ಅಂದರೆ ಹಿಂದೆ ಬ್ಯಾಕು ಮತ್ತು ಫ್ರಂಟ್ ಸೇಮ್ ತೆಗೆದುಕೊಂಡ್ಬಿಟ್ಟು ಗ್ಯಾಪ್ ಬರ್ತಾಯಿತ್ತು, ಫ್ರಂಟಲ್ಲಿ ಗ್ಯಾಪ್ ಎಲ್ಲ ಬರ್ತಾಯಿತ್ತು. ಈಗ ಅದನ್ನೆಲ್ಲ ಕಡಿಮೆ ಮಾಡಬೇಕು ಅಂದರೆ ಈ ರೀತಿ ಫಾಲೋ ಮಾಡಿ. ನಾವು ನಾವು ಮುಂಚೆ ಎಲ್ಲ ಹೇಳ್ತಿದ್ವಿ ಎರಡೂವರೆ ಇಂಚ್ ತೆಗೆದುಕೊಳ್ಳಿ ಸರಿ ಹೋಗುತ್ತೆ ಅಂತ. ಆದಷ್ಟು ಲೋಯರ್ ಚೆಸ್ಟ್ ಎಷ್ಟಿದೆಯೋ ಅದಕ್ಕೆ ತಗೊಂಡು ಒಂದು ಇಂಚ್ ತೆಗೆದುಕೊಳಕ್ಕೆ ಇದು ಮಾಡಿ. ಕೆಲವೊಂದ್ಸಲ ಏನಾಗುತ್ತೆ, ನಾವು ಇಲ್ಲಿ ನೋಡಿ ಫ್ರಂಟಲ್ಲಿ ತುಂಬ ಲೆಂತ್ ಇದೆ, ಇದು ಬ್ಯಾಕಲ್ಲಿ ಲೆಂತ್ ಕಡಿಮೆ ಇದೆ, ಫ್ರಂಟಲ್ಲಿ ಲೆಂತ್ ಜಾಸ್ತಿ ಇದೆ. ಅವಾಗ ಏನಾಗುತ್ತೆ, ನಾವು ಬ್ಯಾಕ್ ಪಾರ್ಟ್ಗಿಂತ ಟೂ ಆ್ಯಂಡ್ ಹಾಫ್ ತಗೊಂಡಾಗ ಅವ್ರಿಗೆ ಫ್ರಂಟಲ್ಲಿ ತುಂಡಾಗೋ ಚಾನ್ಸಸ್ ಇರುತ್ತೆ ಬ್ಲೌಸು. ಹಂಗಾಗಿ ನಾವು ಲೋಯರ್ ಚೆಸ್ಟ್ ಏನಿದೆ ಶೋಲ್ಡರ್ ಸ್ಟಿಚ್ಚಿಂದ ಅದನ್ನು ತೆಗೆದುಕೊಂಡು ಅದಕ್ಕೆ ಒಂದು ಇಂಚ್ ಎಕ್ಸ್ಟ್ರಾ ಆಡ್ ಮಾಡಿ, ಅವಾಗ ನಮಗೆ ಕರೆಕ್ಟಾಗಿ ಅವ್ರೇನು ಅಳತೆ ಕೊಟ್ಟಿರ್ತಾರೆ ಅದು ಸಿಗುತ್ತೆ. ನೋಡಿ, ಲೋಯರ್ ಚೆಸ್ಟ್ ಬಂದು ಇದು ಹದಿಮೂರು ಇಂಚಿದೆ ನೋಡಿ ಫ್ರೆಂಡ್ಸ್, ಹನ್ನೆರಡು ಮುಕ್ಕಾಲು ಹದಿಮೂರು ಇಂಚ್ವರೆಗೂ ಇದೆ ನೋಡಿ ಸ್ಟಿಚ್ಚು. ಇಲ್ಲಿ ಬಂದು ಸ್ಟಿಚ್ ಇರೋದು ನೋಡಿ, ಸ್ಟಿಚ್ ಇದೆ ಇಲ್ಲಿ ಹದಿಮೂರು ಇಂಚಿದೆ ಅಥವಾ ಹದಿಮೂರು ಇಂಚೆ ಫ್ರೆಂಡ್ಸ್, ಹದಿಮೂರು ಇಂಚಿದೆ. ನಾವು ಹದಿನಾಲ್ಕು ಇಂಚನ್ನು ತಗೊಬೇಕು. ಫಸ್ಟು ಇಲ್ಲಿ ಹದಿನಾಲ್ಕು ಇಂಚಿಗೆ ನಾನು ಮಾರ್ಕ್ ಹಾಕ್ತೀನಿ, ಅಥವಾ ಕೆಳಗಡೆಯಿಂದ ಹದಿನಾಲ್ಕು ಇಂಚಿಗೆ ಹಾಕ್ಕೊಳ್ಳಿ. ಮತ್ತು ಮೂರು ಇಂಚು ಅಥವಾ ಎರಡೂವರೆ ಎರಡು ಮುಕ್ಕಾಲ್ವರೆಗೂ ನಾನಿಲ್ಲಿ ತೆಗೆದುಕೊತಾ ಇದ್ದೀನಿ ಲೆಂತನ್ನು. ಇದು ಬಂದು ಬೆಡ್ ಪಟ್ಟಿ ಥರ ಕೆಲಸ ಮಾಡೋ ಅಂತಹ ಅಳತೆಗೆ. ಇಲ್ಲಿ ಬಂದು ಬೆಡ್ ಪಟ್ಟಿ ನೋಡ್ ನೋಡ್ತಾ ಇರ್ಬೋದು. ಬೆಡ್ ಪಟ್ಟಿ ಯಾವ ರೀತಿ ಅಳತೆ ತಗೊಳೋದು ಕೊಟ್ಟಿರೋ ಅಳತೆಲಿ ಅಂತ. ಇಲ್ಲಿ ಸೆಂಟ್ರಲ್ ತುಂಬ ಚಿಕ್ಕದಿದೆ, ಇಲ್ಲಿ ಒಂದು ಸ್ವಲ್ಪ ಮೀಡಿಯಮ್ಮು, ಇಲ್ಲಿ ಜಾಸ್ತಿ ಆ ಥರ ಮಾಡಿದ್ದಾರೆ. ಇಲ್ಲಿ ತುಂಬ ಚಿಕ್ಕದು ಮಾಡಿದ್ದಾರೆ ನೋಡಿ. ಬೆಡ್ ಪಟ್ಟಿ ಬಂದು ಮೂರುವರೆ ಇದೆ, ಹಂಗಾಗಿ ನಾನಿಲ್ಲಿ ನಾಲ್ಕು ಇಂಚ್ಗೆ ಮಾರ್ಕ್ ಹಾಕ್ತಾ ಇದ್ದೀನಿ. ಅವ್ರೇನು ಬೆಡ್ ಪಟ್ಟಿ ತಗೊಂಡಿದ್ದಾರೆ ಅದೇ ಥರ ಬೇಕು ಅಂದರೆ ನಾಲ್ಕು ಇಂಚಿಗೆ ಇಲ್ಲಿ ಮಾರ್ಕ್ ಹಾಕ್ಕೊಳ್ಳೋಣ. ಸೆಂಟ್ರಲ್ ಎಷ್ಟಿದೆ ಕರೆಕ್ಟಾಗಿ ನೋಡ್ಕೊಳ್ಳೋಣ. ಅದಕ್ಕೆ ಸೆಂಟ್ರಲ್ ಬಂದು ಟೂ ಇಂಚಸ್ ಇದೆ, ನಾನು ಇಲ್ಲಿ ತ್ರೀ ಇಂಚಸ್ಸನ್ನು ಹಾಕ್ಕೊತೀನಿ. ಸೆಂಟ್ರಲ್ಲಿ ತ್ರೀ ಇಂಚಸ್ಗೆ ಹಾಕ್ಕೊತೀನಿ.
ಇಲ್ಲಿ ಬಂದು ತ್ರೀ ಆ್ಯಂಡ್ ಹಾಫನ್ನು ಹಾಕೊತೀನಿ. ಈ ಮೂರು ಮಾರ್ಕ್ಗಳನ್ನು ಸೇರಿಸ್ಕೊಳ್ಳೋಣ. ಚೆಸ್ಟ್ ಬಂದು ಒಂಬತ್ತುವರೆ ಇದೆ. ನಾನು ಹಾಫ್ ಇಂಚ್ ಸೇರಿಸ್ಕೊಂಡು ಹತ್ತು ಇಂಚ್ಗೆ ಮಾಡ್ಕೊತಾ ಇದ್ದೀನಿ. ಪ್ಲಸ್ ಟು ಇಂಚಸ್ ಮಾರ್ಜಿನ್ಗೋಸ್ಕರ. ಈಗ ನಮಗೆ ಎಷ್ಟು ಉದ್ದ ಬೇಕಾಗಿದೆ ಗೊತ್ತಾಗಿದೆ. ನಮಗೆ ಇಲ್ಲಿ ಬ್ಲೌಸ್ ಲೆಂತ್ ಎಷ್ಟು ಬೇಕು ಅಂತ ಗೊತ್ತಾಗಿದೆ. ಇಲ್ಲಿ ನೆಕ್ಕಿನ ಅಗಲ ಬಂದು ಎರಡೂವರೆ ಅಥವಾ ಮೂರು ಇಂಚ್ವರೆಗೂ ತೊಗೊತೀನಿ. ಯಾಕಂದರೆ ಫ್ರಂಟಲ್ಲಿ ನಾರ್ಮಲ್ಲು, ಬ್ಯಾಕಲ್ಲಿ ಬೋಟ್ ನೆಕ್ ಥರ ಇರೋದ್ರಿಂದ ಮೂರು ಇಂಚ್ ತೆಗೆದುಕೊತಾ ಇದ್ದೀನಿ. ಇಲ್ಲಿ ಮೂರುವರೆ ತೆಗೆದುಕೊತಾ ಇದ್ದೀನಿ. ಬ್ಯಾಕಲ್ಲೂ ಕೂಡ ಆರೂವರೆ ತೆಗೆದುಕೊಂಡಿದ್ದೆ, ಫ್ರಂಟಲ್ಲೂ ಕೂಡ ಆರೂವರೆ ತೆಗೆದುಕೊತೀನಿ. ಇಲ್ಲಿ ಬಂದು ಆರು ಇಂಚನ್ನು ಆರೂವರೆ ತೆಗೆದುಕೊಂಡಿದ್ದೆ, ಫ್ರಂಟಲ್ಲಿ ಆರು ಇಂಚನ್ನು ತೆಗೆದುಕೊತಾ ಇದ್ದೀನಿ. ಯಾಕಂದರೆ ಸೆಕೆಂಡ್ ಮಾರ್ಕಿಂಗ್ ಹಾಕ್ತೀವಿ, ಅದಕ್ಕೋಸ್ಕರ ಇನ್ನೊಂದು ಮಾರ್ಕ್ ಹಾಕ್ತೀವಲ್ಲ, ಅದಕ್ಕೋಸ್ಕರ ನಾನು ಆರು ಇಂಚ್ ತೆಗೆದುಕೊಂಡಿದ್ದೀನಿ. ಇಲ್ಲಿಂದ ಒಂದು ಇಂಚು ಒಂದು ಇಂಚ್ಗೊಂದು ಮಾರ್ಕ್ ಹಾಕ್ಕೊಂಡು ನೀವು ನಾರ್ಮಲಾಗಿ ಏನು ಮಾರ್ಕ್ ಹಾಕ್ಕೊತೀವಿ ಮುಕ್ಕಾಲು ಇಂಚ್ಗೆ ಅದನ್ನು ನೀಟಾಗಿ ಹಾಕ್ಕೊಂಬಿಡಿ. ನಾರ್ಮಲ್ ಮಾರ್ಕಿಂಗ್ ಏನು ಹಾಕ್ಕೊತೀವಿ ಅದನ್ನು ಹಾಕ್ಕೊಂಬಿಡೋಣ. ಇದು ಬಂದು ಫ್ರಂಟ್ ಡೀಪ್ ಇವ್ರದ್ದು ಸ್ವಲ್ಪ ಡೀಪ್ ಇಟ್ಕೊಂಡಿದ್ದಾರೆ ಫ್ರೆಂಡ್ಸ್ ಇವರು ಜಾಸ್ತಿನೇನೆ. ಸೆವೆನ್ ಇಂಚಸ್ವರೆಗೂ ಡೀಪ್ ಇದೆ. ನಾನು ಕೂಡ ಸೆವೆನ್ ಇಂಚಸ್ಸೇ ಇಡ್ತಿದ್ದೀನಿ. ಒಂದು ಫ್ರೆಂಚ್ ಕರ್ವ್ ತಗೊಂಡು ನೀವು ನೀಟಾಗಿ ಒಂದು ಶೇಪನ್ನು ಹಾಕ್ಕೊಂಬಿಡಿ, ಅಥವಾ ಕೈಲಿ ಬೇಕಾದ್ರೂ ಹಾಕ್ಕೊಬೋದು ನೀವು, ಅದು ನಿಮ್ಮ ಇಷ್ಟ, ನೀವು ಹೆಂಗೆ ಬೇಕಾದ್ರೂ ಹಾಕ್ಕೊಳ್ಳಿ. ಇವೆರಡರ ಮಧ್ಯೆ ನಾವೇನು ಮಾಡ್ತೀನಿ, ಫೋಲ್ಡಿಂಗ್ ಮಾಡಿಬಿಟ್ಟು ಈ ರೀತಿ ಡಾಟ್ ಮಾಡ್ಕೊಳ್ಳಿ. ಇಲ್ಲಿಂದ ಫಸ್ಟ್ ಡಾಟ್ ಇದೆ. ಫಸ್ಟ್ ಟೈಮ್ ಕೊಟ್ಟಾಗ ನಮಗೆ ಯಾವ ರೀತಿ ಮಾಡಬೇಕು ಅಂತ ಗೊತ್ತಿರಲ್ಲ, ಅದರಿಂದ ಒಂದು ಪ್ರತಿಯೊಂದು ಸಲ ನೋಡ್ಕೊಂಡು ನೋಡ್ಕೊಂಡೇ ಮಾಡಿ. ಇಲ್ಲಿಂದ ತ್ರೀ ಆ್ಯಂಡ್ ಹಾಫ್ ಇದೆ. ತ್ರೀ ಆ್ಯಂಡ್ ಹಾಫ್ಗೆ ನಾನು ಏನು ಮಾಡ್ತೀನಿ, ಅಥವಾ ತ್ರೀ ಇಂಚಸ್ಗೆ ಹಾಕ್ಕೊಳ್ಳಿ. ತ್ರೀ ಆ್ಯಂಡ್ ಹಾಫ್ ತುಂಬ ಸೆಂಟ್ರಿಗೆ ಹಾಕ್ಬಿಡ್ತು, ಹಂಗಾಗಿ ತ್ರೀ ಇಂಚಸ್ಗೆ ನಾನು ಹಾಕ್ಕೊತಾ ಇದ್ದೀನಿ. ಮತ್ತು ಟೂ ಆ್ಯಂಡ್ ಹಾಫ್ ಅಥವಾ ಎರಡು ಮುಕ್ಕಾಲ್ಗೊಂದು ಮಾರ್ಕ್ ಹಾಕ್ಕೊಂಡು ಐದು ಕೂಡ ಐಟನ್ನು ಮಾಡ್ಕೊಳ್ಳಿ. ಇಷ್ಟು ಮಾಡ್ಕೊಳ್ಳಿ. ಮಾಡ್ಕೊಂಡು ಇಲ್ಲೇನು ಮಾರ್ಕ್ ಹಾಕ್ಕೊಂಡಿದ್ದೀವಿ ಸೆಂಟ್ರಿಗೊಂದು ಮಾರ್ಕ್ ಹಾಕ್ಕೊಳ್ಳಿ.
ಈ ಲೈನು ಮತ್ತು ಇದು ಈ ಏನಿದೆ ಈ ಮಾರ್ಕಿಂಗು ಮತ್ತು ಈ ಮಾರ್ಕಿಂಗು ಸರಿ ಹೋಗೋ ಥರ ನೋಡಿಕೊಂಡು ಅದು ಕೂಡ ಮೂರುವರೆ ಇಂಚಷ್ಟು ಇರಲಿ. ಈ ಕಡೆಯಿಂದ ಹಾಫ್ ಇಂಚ್ಗೆ ಒಂದು ಹಾಕ್ಕೊಳ್ಳಿ, ಈ ಕಡೆ ಹಾಫ್ ಇಂಚಿಂದ ಒಂದಕ್ಕೆ ಮಾರ್ಕ್ ಹಾಕ್ಕೊಳ್ಳಿ. ಇದು ಕಂಪಲ್ಸರಿ ನೀವು ಒಂದು ಇಂಚ್ವರೆಗೂ ಹಿಡೀರಿ, ಅವಾಗ ಆರ್ಮೋಲ್ ತುಂಬ ಚೆನ್ನಾಗಿ ಫಿನಿಶಿಂಗ್ ಅನ್ನೋದು ಬರುತ್ತೆ. ಈಗ ಇಲ್ಲಿ ಹೈಟ್ ಇರುತ್ತೆ, ಇಲ್ಲಿಂದ ಇಲ್ಲಿಗೆ ಎಷ್ಟಿದೆ ನೋಡ್ಕೊಳ್ಳಿ. ಫಸ್ಟು ಫೋರ್ ಇಂಚ್, ಒಂದು ಪಾಯಿಂಟ್ ಕಡಿಮೆ ಫೋರ್ ಇಂಚಸ್ ಇದೆ. ಇಲ್ಲೂ ಕೂಡ ಸೇಮ್ ಬರೋ ಥರ ನೋಡ್ಕೊಬೇಕಾಗತ್ತೆ. ನೋಡಿ ಇಲ್ಲಿಗೆ ಬರ್ತಾ ಇದೆ ಹೈಟು. ಇದನ್ನು ಮತ್ತೆ ಹಾಫ್ ಇಂಚ್ ಕಂಪಲ್ಸರಿ ಇದು ಮಾಡಲೇಬೇಕು ನಾವು. ಇದನ್ನು ಹಾಫ್ ಇಂಚ್ಗೆ ಈ ಥರ ಇನ್ನೊಂದು ಮಾರ್ಕಿಂಗನ್ನು ಹಾಕ್ಕೊಳ್ಳಿ. ನೋಡಿ ಈ ಥರ ಹಾಕ್ಕೊಳ್ಳಿ. ನಿಮ್ಗೆ ಅಕಸ್ಮಾತ್ ಗೊತ್ತಾಗಲಿಲ್ಲ ಅಂದರೆ ಈ ಥರ ಒಂದು ಮಾರ್ಕ್ ಹಾಕ್ಕೊಂಡು ಹಾಕ್ಕೊಳ್ಳಿ. ಆವಾಗ ನಿಮ್ಗೇನಾಗುತ್ತೆ, ಕಟಿಂಗ್ ಮಾಡೋದಕ್ಕೆ ಈಸಿ ಆಗುತ್ತೆ. ಇವರು ಇಲ್ಲಿ ಕೂಡ ಒಂದು ಡಾಟನ್ನು ಮಾಡ್ಕೊಂಡಿದ್ದಾರೆ, ಹಂಗಾಗಿ ಇಲ್ಲೂ ಕೂಡ ನಾವೊಂದು ಡಾಟನ್ನು ಹಿಡಿಯೋಣ. ಸೈಡಲ್ಲೂ ಕೂಡ ಒಂದು ಡಾಟ್ ಇದೆ, ನಾನು ಕೂಡ ಡಾಟನ್ನು ಹಿಡಿತೀನಿ. ಯಾಕಂದರೆ ಫ್ರಂಟಲ್ಲಿ ತುಂಬ ಲೆಂತ್ ಇರೋದ್ರಿಂದ ಅದನ್ನು ಕರೆಕ್ಟ್ ಮಾಡ್ಕೊಬೇಕು. ಬ್ಯಾಕಲ್ಲಿ ಹದಿನಾಲ್ಕು ಇಂಚಿದೆ, ಇಲ್ಲಿ ನೋಡ್ತೀನಿ ಫ್ರಂಟಲ್ಲಿ ಎಷ್ಟಿದೆ ನೋಡಿ, ಹದಿನಾಲ್ಕು ಇಂಚಿದೆ, ಮೂರು ಇಂಚ್ ಎಕ್ಸ್ಟ್ರಾ ಇದೆ. ಇದು ಎರಡೂವರೆ ಎಲ್ಲ ಮೂರು ಇಂಚ್ ಎಕ್ಸ್ಟ್ರಾ ಇದೆ. ಹಂಗಾಗಿ ಬ್ಯಾಲೆನ್ಸ್ ಮಾಡಬೇಕಲ್ಲ. ನೋಡಿ ಈಗ ಇದನ್ನು ಕಟಿಂಗ್ ಮಾಡೋಣ. ನೋಡಿ ಬೆಡ್ಪಟ್ಟಿ ಇಷ್ಟು ನಮಗೆ ಬೆಡ್ಪಟ್ಟಿ ಬೇಕಾಗಿಲ್ಲ, ಇದಿಷ್ಟಿದ್ರೆ ಸಾಕು. ಇಲ್ಲೊಂದ್ಸಲ ಚೆಕ್ ಮಾಡೋಣ, ನೆಕ್ಕನ್ನು ಚೆಕ್ ಮಾ ಇದನ್ನು ಆರ್ಮಲ್ ಚೆಕ್ ಮಾಡೋಣ. ಏನು ನಾವು ತೋಳಿನ ಶೇಪ್ ತೆಗ್ದಿದ್ದೀವಿ ಅದು ಅದು ಕರೆಕ್ಟಾಗಿದೆಯಾ. ಮತ್ತು ನಾವಿಲ್ಲಿ ಸ್ಲೋಪ್ ಇದಕ್ಕೂ ಕೂಡ ನಾವು ಕೊಡಲೇಬೇಕು. ಬ್ಯಾಕಲ್ಲಿ ಏನು ಸ್ಲೋಪ್ ಕೊಟ್ಟಿದ್ದೀವಿ ಸೇಮ್ ಇದನ್ನು ಸ್ವಲ್ಪ ಕೊಡೋಣ. ನೋಡಿ ಇಷ್ಟು ಸ್ಲೋಪ್ ಕೊಡಲೇಬೇಕಾಗತ್ತೆ. ಈಗ ಆರ್ಮೋಲ್ ಏನಿದೆ ಇದು ನಾಚಾಕೋದ್ಕಿಂತ ಮುಂಚೆ ನೀವು ಒಂದ್ಸಲ ಕರೆಕ್ಟಾಗಿ ಇದನ್ನು ಇದನ್ನು ಹಿಡಿದಾಗ ನೋಡಿ ಕರೆಕ್ಟಾಗಿ ಆರ್ಮೋಲ್ ರೌಂಡಿಂಗ್ ಕರೆಕ್ಟಾಗಿ ಬರ್ತೈತೆ. ನೀವು ಒಂದ್ಸಲ ನಾಚ್ ಹಾಕ್ಕೊಂಬಿಡಿ ಕರೆಕ್ಟಾಗಿ ಅಲ್ಲಿಗೆ ಅಲ್ಲಿಗೆ ಕೂಡಿಸ್ತಾ. ಮತ್ತು ಇನ್ನೊಂದು ತೋರಿಸ್ತೀನಿ ನಾನು, ನಮ್ಮ ಏನು ಇದೆ ಅದು ಕಂಕ್ಳು ಮ್ಯಾಚ್ ಆಗ್ತಿಲ್ಲ ಅಂತಿರಲ್ಲ, ತೋರಿಸ್ತೀನಿ ನೋಡಿ. ಇಲ್ಲಿಂದ ಬಂದು ನಾನು ಏನು ನಾವು ಸ್ಟಿಚ್ ಹಾಕ್ಕೊತೀವಿ ಅಷ್ಟನ್ನು ನಾನಿಲ್ಲಿ ಫೋಲ್ಡಿಂಗ್ ಮಾಡ್ತಾ ಇದ್ದೀನಿ. ಯಾಕಂದರೆ ಇಲ್ಲೂ ಕೂಡ ಫೋಲ್ಡಿಂಗ್ ಮಾಡ್ಕೊಳ್ಳೋಣ.
ಇಲ್ಲೂ ಕೂಡ ಒಂದು ಗುಂಪಿನ ಹಾಕ್ತಾ ಇದ್ದೀನಿ. ಈ ರೀತಿ ನೀವು ಕಟಿಂಗ್ ಮಾಡುವಾಗ ಒಂದ್ಸಲ ಏನು ಮಾಡಿ ಚೆಕ್ ಮಾಡಿಬಿಟ್ಟು ಆಮೇಲೆ ನೀವು ಮಾಡ್ಕೊಳ್ಳಿ. ಅಕಸ್ಮಾತ್ ಆರ್ಮೋಲ್ ಏನಾದರೂ ಒಂಚೂರು ಆ ಕಡೆ ಈ ಕಡೆ ಬಂತು ಅಂದರೆ ನೀವು ಸರಿ ಮಾಡ್ಕೊಬೋದು. ನೋಡಿ, ಆಲ್ರೆಡಿ ಇಲ್ಲಿ ನಾನು ಇಟ್ಕೊಂಡಿದ್ದೀನಿ. ನಾವು ತೋಳನ ಏನು ಮಾಡ್ತೀವಿ ಇದೇ ರೀತಿನೇ ಈ ಕಡೆಯಿಂದ ತೋರಿಸ್ತೀನಿ ಫ್ರೆಂಡ್ಸ್, ಯಾಕಂದರೆ ಆ ಕಡೆಯಿಂದ ಒಂದು ಸ್ವಲ್ಪ ಇದಾಗುತ್ತೆ. ಇಲ್ಲಿ ಏನು ಮಾರ್ಕಿಂಗ್ ಇದೆಯೋ ಅಲ್ಲಿ ನಾಚನ್ನು ಹಾಕ್ಕೊತೀನಿ ನಾನು. ಇಲ್ಲಿ ನಾಚು ಹಾಕಿದ್ದೀನಿ ಟೂ ಇಂಚಸ್ ಬಿಟ್ಟು. ಈಗ ಒಂದ್ಸಲ ಚೆಕ್ ಮಾಡೋಣ. ಇಲ್ಲೂ ಕೂಡ ನಾನು ನಾಚು ಹಾಕ್ಕೊತಾ ಇದ್ದೀನಿ. ಒಂದ್ಸಲ ಚೆಕ್ ಮಾಡೋಣ ಕರೆಕ್ಟಾಗಿ ಬರುತ್ತಾ ಇಲ್ವಾ ಅಂತ. ಹಿಂಗೆ ತಾನೇ ನಾವು ಸ್ಟಿಚ್ ಹಾಕೋದು. ಹಿಂಗೋಗಿ ನೋಡಿ, ಇಲ್ಲಿ ಒಂದು ಪಾಯಿಂಟ್ ಒಂದು ಪಾಯಿಂಟು ಜಾಸ್ತಿ ಐತೆ ಫ್ರೆಂಡ್ಸ್. ನಮ್ಮದು ಏನಿದೆ ಅದು ಒಂದು ಪಾಯಿಂಟ್ ಜಾಸ್ತಿ ಇದೆ. ಚೆಕ್ ಮಾಡೋಣ. ನೋಡಿ, ಇಲ್ಲ ನಾನು ಮಾ ಇದನ್ನು ಇದು ಕರೆಕ್ಟಾಗೇ ಇದೆ ತೋಳಿನ ಶೇಪು. ನಾನು ಇಲ್ಲೇನು ನಾಚ್ ಹಾಕ್ಕೊಂಡಿದ್ದೀನಿ, ಒಂದು ಸ್ವಲ್ಪ ಪಕ್ಕಕ್ಕೆ ಹಾಕ್ಕೊಂಡಿದ್ದೀನಿ, ಹಂಗಾಗಿ ಕರೆಕ್ಟಾಗೇ ಬರುತ್ತೆ ಫ್ರೆಂಡ್ಸ್. ಏನು ಪ್ರಾಬ್ಲಮ್ ಆಗ್ತಾಯಿಲ್ಲ. ತೋಳು ಮತ್ತು ಇದು ಬ್ಯಾಲೆನ್ಸ್ ಆಗ್ತಾಯಿದೆ ಕರೆಕ್ಟಾಗೇನೆ. ನೋಡಿ, ಇನ್ನೊಂದ್ಸಲ ತೋರಿಸ್ತೀನಿ. ಒಂದ್ಸಲ ಚೆಕ್ ಮಾಡ್ಕೊಳ್ಳಿ, ಏನು ತೊಂದರೆ ಆಗಲ್ಲ ನಿಮ್ಗೆ ಹಿಂಗೆ. ಮತ್ತು ಬ್ಯಾಕಲ್ಲೂ ಒಂದ್ಸಲ ಚೆಕ್ ಮಾಡೋಣ. ನೋಡಿ, ಈ ಥರ ಬನ್ನಿ, ಯಾವುದನ್ನು ಕೂಡ ಎಳಿಯಕ್ಕೆ ಹೋಗಬೇಡಿ. ನೋಡಿ, ಪರ್ಫೆಕ್ಟಾಗಿ ಅಲ್ಲಿಗೆ ಕೂರ್ತೈತೆ, ಏನು ಪ್ರಾಬ್ಲಮ್ ಆಗ್ತಿಲ್ಲ, ಕರೆಕ್ಟಾಗಿ ಕೂರ್ತೈತೆ. ಮತ್ತು ಬ್ಯಾಕಲ್ಲೂ ಕೂಡ ಒಂದ್ಸಲ ಚೆಕ್ ಮಾಡೋಣ, ಯಾಕೆಂದರೆ ಬ್ಯಾಕಲ್ಲಿ ಹೆಚ್ಚು ಕಮ್ಮಿ ಬರೋ ಚಾನ್ಸಸ್ ಇರುತ್ತೆ ಅಂತ ಹೇಳ್ತೀರಾ. ಹಂಗಾಗಿ ಇಲ್ಲೂ ಕೂಡ ನಾನು ಹಾಫ್ ಇಂಚ್ಗೆ ಇದನ್ನು ಕೊಡ್ತಾ ಇದ್ದೀನಿ. ಆಲ್ಮೋಸ್ಟ್ ನೋಡಿ ಹಂಡ್ರೆಡ್ ಪರ್ಸೆಂಟ್ ಪಕ್ಕನೇ ಬರ್ತೈತೆ, ಎಲ್ಲೂ ಒಂದು ಚೂರು ಕೂಡ ಮಿಸ್ಟೇಕ್ ಆಗ್ತಾ ಇಲ್ಲ. ಇದು ಈಗ ಕರೆಕ್ಟಾಗಿ ಆಗುತ್ತೆ. ಆರ್ಮೋಲು ನಾವೆಲ್ಲೂ ಕೂಡ ಇದು ಮ್ಯಾಚ್ ಆಗ್ತೈತೆ, ಇದು ಫ್ರಂಟ್ ಪಾರ್ಟು ಮೂರು ಮ್ಯಾಚ್ ಆಗ್ತೈತೆ. ಮತ್ತು ನೀವು ಇನ್ನೊಂದು ಏನಪ್ಪ ಅಂದರೆ, ಇಲ್ಲ ಹಾಫ್ ಇಂಚು ಅಕಸ್ಮಾತ್ ನಿಮ್ಗೆ ಏನಾದರೂ ಇದಿತ್ತು ಅಂದರೆ ಚೆಸ್ಟ್ ಮ್ಯಾಚ್ ಆಗ್ತಿಲ್ಲ ಅಂತಿರಲ್ಲ, ಎಲ್ಲ ಚೆಕ್ ಮಾಡ್ಕೊಂಬಿಡಿ ಒಂದ್ಸಲ. ನಾನಿಲ್ಲಿ ಹಾಫ್ ಇಂಚು ಇದನ್ನು ಮಾಡಿದ್ದೀನಿ, ಏಕೆಂದರೆ ನೋಡಿ ಇಲ್ಲಿ ಹಾಫ್ ಇಂಚು ಫೋಲ್ಡಿಂಗ್ ಮಾಡಿದ್ದೀನಿ ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿಗೋಸ್ಕರ. ಇದು ಬಂದು ಚೆಸ್ಟ್ ಇರೋದು ಒಂಬತ್ತುವರೆ, ಅಂದರೆ ಇದು ಸೇರಿಸಿ ಬೆಲ್ಟ್ ಇದನ್ನು ಸೇರಿಸಿ ಏನದು ಇದನ್ನು ರಿಂಗ್ ಪಟ್ಟಿ ಸೇರಿಸಿ ಒಂಬತ್ತುವರೆ ಇದೆ. ನೋಡಿ ಕರೆಕ್ಟಾಗಿ ಈಗ ಒಂಬತ್ತು ಇಂಚಿದೆ ಫ್ರೆಂಡ್ಸ್, ಇಲ್ಲಿ ಒಂಬತ್ತು ಇಂಚ್ಗಿದೆ. ಇನ್ನು ಹಾಫ್ ಇಂಚು ನಮ್ಮದು ಇದು ಸಿಂಗ್ ಈ ಸಿಂಗಲ್ ಪಟ್ಟಿ ಇದನ್ನು ಸೇರಿಸ್ಕೊಂಡ್ರೆ ಅಲ್ಲಿ ಕರೆಕ್ಟಾಗಿ ಅಳತೆ ಬರುತ್ತೆ. ಏನು ಪಟ್ಟಿ ಸೇರಿಸ್ತೀವಿ ನಾವು, ಪಟ್ಟಿ ಸೇರಿಸಿ ತಗೊಂಡಿದ್ದೀವಿ ಇಲ್ಲ ಆಲ್ರೆಡಿ. ಇದಕ್ಕೆ ಪಟ್ಟಿಯನ್ನು ಸೇರಿಸಿದಾಗ ಹಾಫ್ ಇಂಚು ಕೌಂಟ್ ಆಗುತ್ತೆ. ಹಂಗಾಗಿ ಕರೆಕ್ಟಾಗಿ ನಮ್ಮದು ಮ್ಯಾಚ್ ಆಗುತ್ತೆ. ಆರ್ಮೋಲ್ ಆಗಿರ್ಬೋದು, ನೆಕ್ ಆಗಿರ್ಬೋದು, ಶೋಲ್ಡರ್ ಆಗಿರ್ಬೋದು. ಈ ರೀತಿ ಕಟ್ ಮಾಡ್ಕೊಳ್ಳಿ, ನಿಮ್ಗೆ ಅವಾಗ ಏನು ಪ್ರಾಬ್ಲಮ್ ಅನ್ನೋದು ಬರಲ್ಲ. ಕೆಲವೊಂದು ಸಲ ಏನು ಮಾಡ್ಕೊತೀವಿ ಅಂದರೆ ಆರ್ಮೋಲ್ ಜಾಸ್ತಿ ಇರುತ್ತೆ, ತೋಳು ಕಡಿಮೆ ಕಟ್ ಮಾಡ್ಕೊತೀರಾ, ಅವಾಗೇನಾಗುತ್ತೆ ಮ್ಯಾಚ್ ಆಗಲ್ಲ, ಇದು ಮ್ಯಾಚ್ ಆಗಲ್ಲ. ಈ ಥರ ಮಾಡ್ಕೊಂಡಾಗ ಕರೆಕ್ಟಾಗಿ ಬ್ಲೌಸ್ ಬರುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ. Thank you friends. ಮತ್ತು ಇನ್ನೊಂದು ಹೇಳಬೇಕು ನಾನು, ಲೈನಿಂಗಿಂತ ಮೇಯ್ನ್ ಬಟ್ಟೆ ಒಂದು ಸ್ವಲ್ಪ ಜಾಸ್ತಿ ಕಟ್ ಮಾಡ್ಕೊಳ್ಳಿ. ಅದನ್ನು ಇನ್ನೊಂದು ವಿಡಿಯೋದಲ್ಲಿ ತೋರಿಸ್ತೀನಿ. ಕೆಲವೊಂದು ಬ್ಲೌಸಲ್ಲಿ ಪಟ್ಟಿ ಥರ ಸ್ಟಿಚ್ ಮಾಡಿರ್ತಾರೆ ಎಡ್ಜಲ್ಲಿ, ಈ ಎಡ್ಜಲ್ಲಿ ಆ ಥರ ಯಾವ ರೀತಿ ಸ್ಟಿಚ್ ಮಾಡೋದು ಅಂತ ತೋರಿಸ್ತೀನಿ. ಇಲ್ಲಿ ಸ್ಟಿಚ್ ಮಾಡೋದಕ್ಕೆ ಯಾವ ರೀತಿ ಬಟ್ಟೆ ಎಕ್ಸ್ಟ್ರಾ ಕಟ್ ಮಾಡ್ಕೊಬೇಕು, ಬ್ಯಾಕ್ ಪಾರ್ಟ್ ಮಾತ್ರ, ಯಾವುದೂ ಅಲ್ಲ, ಬ್ಯಾಕ್ ಪಾರ್ಟ್ ಒಂದು ಕಟಿಂಗ್ ಮಾಡಿ ತೋರಿಸ್ತೀನಿ ನಾನು. ಫಸ್ಟ್ ತೋಳು ಕಟ್ ಮಾಡಿಬಿಡ್ತೀನಿ. ನಾನು ತೋಳು ಕಟ್ ಮಾಡಿಕೊಂಡೆ ನೋಡಿ. ತೋಳು ಕಟ್ ಮಾಡಿಕೊಂಡು ಈ ಬಾರ್ಡರ್ ಏನು ಉಳಿದಿತ್ತು ಇದನ್ನು ಒಂದು ಸ್ವಲ್ಪ ಎತ್ತಿಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಈ ಪಾರ್ಟನ್ನು ನಾವು ಎಲ್ಲಿ ಕೊಡ್ಬೋದು ಅಂದರೆ, ಏನು ಈ ಡಾಟ್ ಹಿಡಿತೀವಿಲ್ವಾ, ಡಾಟ್ ಹಿಡಿಯೋದ್ಕಿಂತ ಮುಂಚೆ ಈ ಡಾಟಿನ ಮಧ್ಯ ಈ ಡಾಟಿನ ಮಧ್ಯ ಆ ಬಟ್ಟೆಯನ್ನು ಪ್ಯಾಚ್ ಮಾಡಿಕೊಂಡು ನೀವು ಆ ಡಾಟ್ ಹಿಡಿದ್ರೆ ಅದು ತುಂಬಾ ಚೆನ್ನಾಗಿ ಫಿನಿಶಿಂಗ್ ಬರುತ್ತೆ. ಅದನ್ನು ಕೂಡ ತೋರಿಸ್ತೀನಿ ನಾನು. ಇಲ್ಲಿ ನಾನು ಎರಡು ಸ್ಟಿಚ್ ಬರುತ್ತೆ ಅನ್ನೋ ಕಾರಣಕ್ಕೆ ನಾನು ಏನು ಮಾಡ್ತಾ ಇದ್ದೀನಿ, ಇಲ್ಲಿ ಪ್ರೆಸ್ಸಿಂಗ್ ಮಾಡ್ಕೊತಾ ಇದ್ದೀನಿ. ನೋಡಿ, ಇಲ್ಲಿ ಬ್ಯಾಕ್ ಪಾರ್ಟ್ ಕಟಿಂಗ್ ಮಾಡ್ತಾ ಇದ್ದೀನಿ. ಬ್ಯಾಕ್ ಪಾರ್ಟ್ ಕಟಿಂಗ್ ಮಾಡೋಕ್ಕಿಂತ ಮುಂಚೆ ಒಂದು ಇಂಚಷ್ಟು ಎಕ್ಸ್ಟ್ರಾ ಕಟ್ ಮಾಡ್ಕೊಳ್ಳಿ. ಮೇಯ್ನ್ ಬಟ್ಟೆ ಒಂದು ಇಂಚ್ ಎಕ್ಸ್ಟ್ರಾ ಕಟ್ ಮಾಡ್ಕೊಳ್ಳಿ. ಆಮೇಲೆ ನಾನು ತೋರಿಸ್ತೀನಿ ಅದನ್ನು ಯಾವ ರೀತಿ ಎಡ್ಜಲ್ಲಿ ಪಟ್ಟಿ ಬರೋ ಥರ ಸ್ಟಿಚ್ ಮಾಡೋದು ಅಂತ ತೋರಿಸ್ತೀನಿ. ನೋಡಿ, ಈಗ ಇದನ್ನು ಎತ್ತಿಟ್ಕೊತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ನೋಡಿ ಫ್ರೆಂಡ್ಸ್, ಡಿಸೈನ್ ಇರುತ್ತೆ, ಮತ್ತು ತೋಳು ಡಿಸೈನ್ ಇರುತ್ತೆ, ಮತ್ತು ಇದು ಹೆಂಗೆ ಪಟ್ಟಿ ಎಕ್ಸ್ಟ್ರಾ ಮಾಡೋದಿರುತ್ತೆ, ಮತ್ತು ಇಲ್ಲಿ ಇಲ್ಲಿಗೆ ಬಾರ್ಡರ್ ನಾವು ಡಾಟ್ ಹಿಡಿಯೋದಕ್ಕಿಂತ ಮುಂಚೆ ಬಾರ್ಡರ್ ಯಾವ ರೀತಿ ಕೊಡ್ಸೋದು ಅನ್ನೋದೆಲ್ಲ ನೀವು ಹಳ್ಳಿ ಕಡೆ ಆದಾಗ ಆ ಥರ ಮಾಡಿಕೊಟ್ಟಾಗ ತುಂಬಾ ಸಿಂಪಲ್ಲಾಗಿ ತುಂಬ ಚೆನ್ನಾಗಿರುತ್ತೆ. ಹಂಗಾಗಿ ಅಷ್ಟೇ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ. Thank you friends.